ನಾನು ಸಾಕಿದ ಪಂಜರದ ಗಿನಿ ನನ್ನ ಕಣ್ಣನ್ನೇ ಕುಕ್ಕಿ ಹಾರಿ ಹೋಯ್ತಲ್ಲ. ಈಗ ನಾನು ಹೇಗೆ ಮಾಡಲಿ? ಆರನ ಬದ್ಧ ಹೊರಿ ಶ್ರೀರಾಮನ ತಮ್ಮ ಭರತನ ಕೈ ಹಿಡಿದು ನನ್ನ ಕನಸಲ್ಲಿ ಹಾಳೆ ಬೆಳೆಸುವುದ. ಈಗ ನಿನ್ನ ನಂಬಿ ನಾನು ಮೋಸ ಹೋದೆ. ತಂತ್ರಕ್ಕೆ ಪ್ರತಿತಂತ್ರ ಹೂಡಿ ಅಡಿಟ್ಟ ಮುಡಿ ನಿನ್ನೆ ಕಳೆದು ನಿನ್ನನ್ನು ಹಡಿಯಾಳ ಇಟ್ಟುಕೊಳ್ಳುತ್ತಿದ್ದಾರೆ. ನನ್ನ ಹೆಸರು ವಿಷಕರ ನಾಗರ ಒಡೆಯ ವಜ್ರಕಾಂತನೇ ಅಲ್ಲ. ಸುಧಾ, ನಿನ್ನ ನೋಡಿದ ಎದೆಯಲ್ಲಿ ಸೇಡಿನ ಜ್ವಾಲೆ ಕಿಡಿ ಕಿಡಿಯಾಗಿ ಸಿಡಿತಿದೆ. ಎಂದು ನಿನ್ನ ಇಂದು ನಿನ್ನ ಸುಟ್ಟಾಕಲದ ಬರ್ತಿದ್ದಾನೆ ಈ ಖಳನಾಯಕ.
ನಮಸ್ಕಾರ ಧಣಿ.
ಬೆಂಕಿ ಹೊತ್ತು ನಿನ್ನ ನಮಸ್ಕಾರಕ್ಕೆ. ಇಂದು ನಿನ್ನ ಮಗ ನೋಡೋದಕ್ಕೂ ನನಗೆ ಅಸಹ್ಯವಾಗುತ್ತದೆ.
ಯಾಕೆ ಧಣಿ, ನಾನೇನಂಥ ತಪ್ಪು ಮಾಡಿದ್ದೇನೆ? ನನ್ನ ಮೇಲೆ ಏಕೆ ಈ ಪ್ರತಾಪ ಕೋಪ?
ಬರೇ ಕೋಪ ಅಷ್ಟೇ ಸುಧಾ, ನಿನ್ನ ನೋಡಿದಾಗಲೆಲ್ಲ ಮೈ ಹುರಿಯುತ್ತಿದೆ, ರಕ್ತ ಕೊತ ಕೊತನ ಕುದೀತಿದೆ.
ಮನದ ಕೋಪ ತನ್ನ ಅರಿವಿನ ಕೇಡು, ತನುವಿನ ಕೋಪ ತನ್ನ ಹಿರಿತನದ ಕೇಡು. ಮನೆಯೊಳಗಿನ ಕಿಚ್ಚು ಮನೆ ಸುಡುವುದಲ್ಲದೆ ನೆರೆ ಮನೆಯ ಸುಡದೋ ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣನವರೇ ಹೇಳಿದ್ದಾರೆ.
ಸುಧಾ, ನಿನ್ನಿಂದ ಬುದ್ಧಿ ಹೇಳಿಸಿಕೊಳ್ಳಲು ನಾನು ದಡ್ಡನಲ್ಲ. ನನ್ನ ಕೋಪ ತಾಪಕ್ಕೆ ಮೂಲಕ ನಾನೀನೇ.
ಧಣಿ, ವಿಷಯ ಏನಂತ ಬಿಡಿಸಿ ಹೇಳಿ. ಸುಮ್ಮನೆ ಈ ರೀತಿ ಕಿರ್ಚಾಡಿದ್ರೆ ಅದು ನಿಮಗೂ ಶ್ರೇಯಸ್ಸಲ್ಲ, ನನಗೂ ಶ್ರೇಯಸ್ಸಲ್ಲ.
ನೋಡು ಸುಧಾ, ಅಂದು ನಿನ್ನ ತಂದೆಗೆ ಚಿಕಿತ್ಸೆಗೆ ನನ್ನನ್ನು ಹಣ ಪಡೆದು ಇಂದು ಕೇಳಲು ಬಂದರೆ ಮನಸ್ಸಿಗೆ ಬಂದಂತ ಮಾತಾಡಿದ ಯಾವ ದುಷ್ಟ ಹೆಣ್ಣೆ.
ಅಷ್ಟೇ ತಾನೇ? ಅಲ್ಲ, ಅದಕ್ಕೆ ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ಬಾಯಿ ಬಿಗಿ ಹಿಡಿದು ಮಾತಾಡಿ.
ನೀವು ದೊಡ್ಡವರು, ನಿಮ್ಮ ಬಾಯಲ್ಲಿ ದೊಡ್ಡತನದ ಮಾತುಗಳೇ ಬರಬೇಕು. ಈ ರೀತಿ ಸಣ್ಣತನದ ಮಾತುಗಳನ್ನಾಡಿ ನಿಮ್ಮ ಮಾನ ಕಳೆದುಕೊಳ್ಬೇಡಿ. ಇದೇನಾ ನಿಮ್ಮ ಸಂಸ್ಕಾರ?
ಸುಧಾ, ನನ್ನ ಮನೆತನ ಬಗ್ಗೆ ಮಾತನ್ನು ಹೇಗೆ ನಿನಗಿಲ್ಲ? ಮೊದಲ ಕೊಟ್ಟ ಹಣ ಬೀಸಕ್ಕೆ ಹೊಟ್ಟೋಗಿಲ್ಲಿಂದ.
ಅಷ್ಟೇ ತಾನೇ? ಆಯ್ತು ಧಣಿ, ನಿಮ್ಮ ಹಣಕ್ಕೆ ಬಡ್ಡಿ ಸೇರಿಸಿ ನಿಮ್ಮ ಮುಖದ ಮೇಲೆ ಬಿಸಾಕ್ತೀನಿ. ನಿಮ್ಮ ಋಣದಲ್ಲಿ ಸಾಯುವಂತ ಹೇಡಿ ಹೆಣ್ಣಲ್ಲ ನಾನು.
ನೋಡು ಸುಧಾ, ನೀನು ಹಣ ಕೊಟ್ಟು ಹೋದ ಮಾತ್ರಕ್ಕೆ ನಿನ್ನ ಕೆಲಸ ಇಲ್ಲಿ ಮುಗಿತು ಅಂತ ತಿಳಿದುಕೊಳ್ಳಬೇಡ. ಅಂದು ಪ್ರಮಾಣ ಮಾಡಿರುವೆ, ನಿನ್ನ ತಂದೆ ತಾಯಿ ಮೇಲೆ ಕುಲ ದೇವರ ಪ್ರಮಾಣ ಮಾಡಿರುವೆ. ಸತ್ತು ಸ್ವರ್ಗದಲ್ಲಿ ನಿನ್ನ ತಂದೆ ತಾಯಿಗೆ ಶಾಪ ತಟ್ಟದೆ ಬಿಡಲಾರದು.
ಹಾಗಾದ್ರೆ ನಾನೇನ್ ಮಾಡ್ಬೇಕು ಹೇಳಿ ಧಣಿ?
ಏನೇ ಬೇಡ ಸುಧಾ, ನಾ ಕೊಟ್ಟ ಮಾತಿನಂತೆ ನೀ ನಡೆ. ನಾನೊಂದು ನಿನಗೆ ದಾರಿ ತೋರಿಸುತ್ತೇನೆ, ಅದೇ ದಾರಿಯಲ್ಲಿ ನೀನು ನಡೆ. ನಾನು ಕೂಡ ನಿನ್ನ ಜೊತೆಗೆ ಬಂದು ನಿನಗೆ ಕೈಲಾಸದ ದರ್ಶನ ಮಾಡಿಸುತ್ತೇನೆ.
ಧಣಿ, ಕೈಲಾಸ ದರ್ಶನ ಮಾಡೋದಕ್ಕೆ ನನ್ನ ಗಂಡನಿದ್ದಾನೆ. ನಿನ್ನ ಜೊತೆ ಬಂದ್ರೆ ಅದು ಕೈಲಾಸ ಆಗೋದಿಲ್ಲ, ಘೋರ ನರಕ ಆಗುತ್ತೆ.
ನರಕ ಲೇ ಸುಧಾ, ನಿನ್ನ ಗಂಡನೊಬ್ಬ ಹೇಳಿ ತೋಳಿ ಕಟ್ಟಿದ ಹೆಂಡತಿನ ಮನೆಯಲ್ಲಿ ಬಿಟ್ಟು ಬೆಂಗಳೂರು ಕಾಲಗಳು ಅವನೊಬ್ಬ ಬಂಡ.
ತಾಳಿ ಕಟ್ಟಿದ ಹೆಂಡತಿ ಎದುರಿಗೆ ಗಂಡನಿಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದೀಯಾ? ಹ್ಮ್, ನನ್ನ ಗಂಡನಿಗೆ ಗೊತ್ತಾದ್ರೆ ನಿನ್ನ ಕತ್ತನೆ ಕತ್ತರಿಸ್ತಾರೆ. ಏಯ್, ನಿನ್ನ ಚಟ್ಟ ಕಟ್ಟಿಸ್ಕೋಬೇಕು ಅಂತ ನನ್ನ ಗಂಡನ ಬಗ್ಗೆ ಇಲ್ಲ ಸಲದ ಮಾತುಗಳನ್ನ ಆಡ್ತಾ ಇದ್ದೀಯಾ?
ಲೇ ಸುಧಾ, ನನಗೆ ಅಚ್ಚಳು ಕೆಚ್ಚು ಮಾತೇನೆ ನಿನಗೆ? ಇವನು ಮನ್ಮಥನ ಬಾಣ, ಅರಿಕೆ ಕೊಡಬಲ್ಲ.
ನನ್ನ ದಾರಿಗೆ ಅಡ್ಡ ಬಂದ್ರೆ ತೆಗೆಯುವೆ ನಿನ್ನ ಪ್ರಾಣ. ಇವಳು ಬರೀ ಹೆಣ್ಣಲ್ಲ, ನಾನೀಗ ಮಾನವಂತ ಮುತ್ತೈದೆ. ಏಯ್, ನನಗೆ ಬಾಯಿಗೆ ಬಂದಂತೆ ಮಾತಾಡ್ತೀಯೇನೋ? ಏ ದಾರಿ ಬಿಟ್ಟ ಕೋಣ!
ನನಗೆ ಕೋಣ ಹೆನ್ನುವ ಜಾಣ ಹೆಣ್ಣೆ, ಇಂದು ಮುಗಿತು ನಿನ್ನ ಶೀಲದ ಕತೆ. ಕೂಗಿ ಕರಿ, ಬರಲಿ ಹಾ ನಿನ್ನ ರಮಣ ಭರತ.
ಬೇಡ ಬೇಡ ಧಣಿ, ಹೆಣ್ಣಿನ ಸರಿಗೆ ಕೈ ಹಾಕಿದವರು ಈ ದುಷ್ಟರು ಯಾರು ಈ ಪ್ರಪಂಚದಲ್ಲಿ ಉಳಿದಿಲ್ಲ ಅನ್ನೋ ಇತಿಹಾಸ ನಿಮಗೂ ಸರಿಯಾಗಿ ಗೊತ್ತು. ಯಾಕೆಂದ್ರೆ ಇವಳು ಬರೀ ಹೆಣ್ಣಲ್ಲ, ಮಾನವಂತರ ಮನೆತನದ ಮುತ್ತೈದೆ ಹೆಣ್ಣು.
ಮುತ್ತೈದೆ.
ಮುತ್ತೈದಿಂದ ಹೊತ್ತಿ ಹೊತ್ತಿ ಹೇಳಬೇಡ ನನ್ನ ಮುಂದೆ. ಬತ್ತಿ ಹೋದ ನಿನ್ನ ಬಾಳಿಗೆ ಬೆಳಕಾಗಲು ನನಗೆ ಅನುಮತಿ ನೀಡು. ನನ್ನ ಸಾಮ್ರಾಜ್ಯಕ್ಕೆ ನೀನೇ ಮಹಾರಾಣಿ.
ಛೀ! ಸಾಕಷ್ಟು ಬಡವರ ತಲೆ ಒಡೆದು ಕಟ್ಟಿದ ಈ ನಿನ್ನ ಸಾಮ್ರಾಜ್ಯಕ್ಕೆ ಮಹಾರಾಣಿಯಾಗಲು ನನ್ನ ತಲೆಯನ್ನು ಕೆಟ್ಟಿಲ್ಲ. ಮೊದಲು ನನಗೆ ದಾರಿ ಬಿಡು, ಇಲ್ಲದಿದ್ರೆ ನನ್ನ ಗಂಡನಿಗೆ ಗೊತ್ತಾದ್ರೆ ನಿನ್ನ ಪಿತ್ತ ನೆತ್ತಿಗೇರಿದ್ದರ ಇಳಿಸ್ತಾರೆ.
ಸುಧಾ ಸುಧಾ ಸುಧಾ, ಪಿತ್ತ ಇಳಿಸುವಷ್ಟು ತಾಕತ್ತು ಅವನಿಗಿದೆ ರಾಣಿ. ಅತ್ತಿಗೆ ಜೊತೆ ಕದ್ದು ಕಾಮದಾಟ ಹಾಡುವವನು ಅವನೊಬ್ಬ ನೀತಿಗೆಟ್ಟ ನಾಯಿ.
ಏ, ಅವನಲ್ಲೋ ನಾಯಿ ನೀನು. ನರಾಧಮ, ತಾಯಿ ಅಂತಿರುವ ಅವಳಿಗೆ ಬಾಯಿ ಬಂದಂತೆ ಮಾತಾಡ್ತಾ ಇದೆಯಲ್ಲ ಚಾಂಡಾಲ. ನಿನ್ನನ್ನು ಹೆತ್ತವಳು ಒಬ್ಬ ಹೆಣ್ಣು ಅನ್ನೋದು ನಿನಗೆ ಅರಿವಿಲ್ವೇನೋ?
ಸುಧಾ, ಕಾಮದ ನಂಜೇರಿದವನಿಗೆ ತಾಯದರೇನು ತಂಗಿ ಹೋದರೇನು ತಮ್ಮ ಕೈವಾಡ ತೋರಿಸಿ ಬಿಡ್ತಾರೆ. ಬಂಜೆ ಎಂಬ ಕೊರಗನ್ನು ಇಟ್ಟುಕೊಂಡು ಅಮಾಯಕ ಹಣ್ಣಿನ ಮಣ್ಣೇರಿಸಿದ ನಾಲಾಯಕ ಹಾ ಭರತ.
ಏನ್ ಹೇಳ್ತಾ ಇದೀಯಾ? ಇದಕ್ಕೆ ಇದಕ್ಕೆ ಸಾಕ್ಷಿ ಏನಿದೆ?
ಅಗೋ ಇಲ್ಲಿ ನೋಡು ಅವರ ಪ್ರಣಯ ಚಿತ್ರಗಳನ್ನು.
ಎಂಥ ಘೋರವಿದು! ಹಾಲೆಂದು ತಿಳಿದ ಭರತ್ ಇಂದು ಸುಣ್ಣವಾಗಿ ನನ್ನ ಕಣ್ಣಿಗೆ ಮಣ್ಣೆರಚಿದ್ರಲ್ಲ. ಹೂವೆಂದು ಹಿಡಿದರೆ ಅದು ಹಾವಾಯ್ತೆ. ಅಯ್ಯೋ ದೇವ್ರೇ!
ನೋಡು ಸುಧಾ, ನೀನು ಹತ್ತು ಕರೆದರೇನು ಫಲ? ನಿನಗೆ ಮಾಡಿದ ಮೋಸಕ್ಕಾಗಿ ಅವನು ಬೀದಿಯ ಬೀದಿಯಲ್ಲಿ ಬಿದ್ದು ಭಿಕ್ಷೆ ಬೇಡಬೇಕು. ನಾವು ಅದನ್ನು ನೋಡಿ ನಗುತ್ತಾ ಹೋಗಬೇಕು.
ಹೌದು, ನನಗೆ ಮಾಡಿದ ಅನ್ಯಾಯಕ್ಕೆ ಅವರು ಕಣ್ಣೀರು ಸುರಿಸಲೇಬೇಕು. ಅವನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ನಿಜ ಸುಧಾ, ನಿಜ ಸುಧಾ, ಕಲ್ಲಿಗೆ ಕಲ್ಲು ಕಣ್ಣಿಗೆ ಕಣ್ಣು ಬೀಳಬೇಕಾದರೆ ನಾ ಕೊಟ್ಟ ಮಾತನಂತೆ ನೀನು ನಾನು ಅವ್ರಿಗೆ ಒಂದು ಗತಿ ಕಾಣಿಸುತ್ತೇನೆ.
ನಾನೇನ್ ಮಾಡ್ಲಿ ಅಂತ ಹೇಳಿ ನನಗೇನ್ ಮಾಡ್ಬೇಕು ದಿಕ್ಕು ತೋಚದಂತಾಗಿದೆ. ಈ ಪ್ರಪಂಚದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ನನಗೊಂದು ತಿಳಿತಾ ಇಲ್ಲ.
ನನ್ನ ನಂಬು ಸುಧಾ, ನಂಬಿ ಕೆಟ್ಟವರನ್ನು ಕೀರ್ತನೆ ಕೇಳಲವೇ? ನೋಡು, ಯಾವ ಆಧಾರವನ್ನು ಇಟ್ಟುಕೊಳ್ಳದ ಹಣ ನೀಡಿದ ನನ್ನ ಒಳ್ಳೆ ಗುಣ ನೀ ಅರ್ಥಕೊಂಡಿಲ್ಲವೇ? ನೋಡು, ಒಂದಷ್ಟು ದಿನ ನನ್ನ ತಮ್ಮ ಶರತನ ಜೊತೆ ಪ್ರೀತಿಸುವ ನಾಟಕವನ್ನು ಆಡು. ನೀ ಇಬ್ಬರ ಜೊತೆಯಾಗಿ ಹೋಗಿ ಆ ಸೀತನ ಮನೆಯಿಂದ ಹೊರ ಹಾಕಿ ನೀವು ಇಬ್ಬರು ಗಂಡ ಹೆಂಡತಿ ಹಾಯಾಗಿರಬಹುದು.
ಹೌದು ಧಣಿ, ನನಗೂ ಅದೇ ಬೇಕಾಗಿರೋದು. ಆ ಮನೆಗೆ ನಾನು ಸೊಸೆಯಾಗಿರುವೆನೆಂದ ಮೇಲೆ ಆ ಮನೆಯಲ್ಲಿ ನನ್ನದು ಹಕ್ಕಿದೆ.
ನನ್ನ ಗಂಡ ಸರ್ಕಾರಿ ಹುದ್ದೆಲಿದ್ದಾರೆ ಅಂದಮೇಲೆ ನನಗೂ ಅಷ್ಟೇ ಅಧಿಕಾರವಿದೆ ಅಂದಾಗ ಅವ್ರು ಹೇಳಿದಂತೆ ಕೇಳ್ಕೊಂಡು ನಾನ್ ಬಿದ್ದಿರ್ಬೇಕಾ? ಛೇ ಛೇ, ಇದು ನನ್ನಿಂದ ಖಂಡಿತ ಸಾಧ್ಯವಿಲ್ಲ. ಹೇಗಾದ್ರೂ ಮಾಡಿ ಅವರನ್ನು ಹೊರಗೆ ಹಾಕ್ಲೇಬೇಕು. ನನ್ನ ಸಂಸಾರ ಸುಖಮಯವಾಗಿ ಸಾಗ್ಬೇಕಾದ್ರೆ ನಾನು ಎಂಥ ತ್ಯಾಗಕ್ಕಾದ್ರೂ ಸಿದ್ಧಳಿದ್ದೇನೆ.
ಹಾಗಾದರೆ ಈ ಮಾತು ಸತ್ಯವೇ? ನಿನ್ನನ್ನು ನಂಬಬಹುದೇ ನನ್ನ ಅರಸೆ?
ನಂಬಿದಣಿ, ನನ್ನ ಕಣ್ಣು ತೆರೆಸಿದ ದೇವರು ನೀವು. ನೀವು ತೋರಿದ ದಾರಿಯಲ್ಲಿ ನಾನು ನಡೀತೇನೆ. ಈ ಮಾತು ಸತ್ಯ ಧಣಿ.
ಹಾಗಾದರೆ ತೇಲಿ ಬರಲಿ ಒಂದು ಶೃಂಗಾರದ ಗೀತೆ. ಈ ಕಾಡಿನಲ್ಲಿ ಕ್ರೌಂಚ ಪಕ್ಷಿ ನಲಿದಾಡುವಂತೆ ನಮ್ಮಿಬ್ಬರ ಬಯಕೆ ಈಡೇರಿಸಿಕೊಂಡು ಬಿಡೋಣ.
ಆಗ್ಲಿ ನನ್ನ ರಾಜ, ನಿಮ್ಮ ಆಸೆಯಂತೆ ತೇಲಲಿ ಶೃಂಗಾರ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಳ ಬಳ್ಳಿಗೆ ನೀನಾದ ಕಾಣಿಕೆ, ಈ ಬಾಳ ಬಳ್ಳಿಗೆ ನೀನಾದ ಕಾಣಿಕೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಹೃದಯ ನಿನಗಾಗಿ ನಾ ಹಾಡಲೇನು ಚಿನ್ನ, ಈ ಹೃದಯ ನಿನಗಾಗಿ ನಾ ಹಾಡಲೇನು ಚಿನ್ನ.
Sudha, man proposes but God disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಣ ಬಲ್ಲಿಗೆ ನೀನಾದ ಕಾಣಿಕೆ, ಈ ಬಾಣ ಬಲ್ಲಿಗೆ ನೀನಾದ ಕಾಣಿಕೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಆ ಆ ಲಾ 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 ಲಾ.
ಧಣಿ, ನಾನಿನ್ನ ಬರ್ತೀನಿ.
ಹಾ, ಹೋಗಿ ಬಾ.
ಆಯ್ತು.
ಬರಲೇಬೇಕು ಸುಧಾ, ಬರಲೇಬೇಕು, ಬರಲೇಬೇಕು ಸುಧಾ, ಬರಲೇಬೇಕು. ನೀನು ಬರಬೇಕಾದ ಈ ನಾಟಕದ ಬಲೆ ಹಿಡಿದು ಈ ವಜ್ರದ ಚಾಣಕ್ಷದ ಆ ದೇವರಿಗೆ ತಿಳಿತಿಲ್ಲ ಅಂಥದ್ರಲ್ಲಿ ನಿನಗೆ ತಿಳಿತೆ. ಹುಚ್ಚು ಹೆಣ್ಣೆ, ನನ್ನ ಸಹಾಯ ಪಡೆದು ಬಂದು ನಿನ್ನನ್ನು ಹೇಗೆ ಆಟ ಆಡಿಸುತ್ತೇನೆ ನೋಡ್ತಾ ಇರು. ಶ್ರೀರಾಮ, ಧರ್ಮವಂತರ ಮನೆ ಸತ್ಯವಂತರ ವಂಶದಂತೆ ಬೀಗುತ್ತಿದ್ದ ನಿನ್ನ ಮನೆತನಕ್ಕೆ ಇಂದು ಶಕುನಿಯಾಗ ಆಗಮಿಸುತ್ತಿದ್ದಾನೆ ಈ ವಜ್ರಕಾಂತ. ನಾನು ಬಿಟ್ಟ ಬಾಣ ನಿನ್ನ ಮನೆ ಸುಟ್ಟು ಬಂದು ಸೇರುತ್ತದೆ ನನ್ನ ಪತ್ತಳಿಕೆ. ಸುನು ಆರಾಮ್ ಸೆ ಸುನು, ಮೈ ರಾಮ್ ನಹಿ ರಾವಣ್ ಹೈ.
ಅಣ್ಣ, ಇದೇನು ನೀನು ಮಾಡುತ್ತಿರುವ ಕಾರ್ಯ? ದಾನ ಧರ್ಮಕ್ಕೆ ಹೆಸರಾದ ಈ ಮನೆಯಲ್ಲಿ ಬರೇ ಕರ್ಮದ ಮದಗಳು. ಅಣ್ಣ, ಸಾಕು ಮಾಡು ನಿನ್ನ ಕುತಂತ್ರ. ಏನೋರಿದ ಮನಸ್ಸಿನ ವಿಷಬೀಜವನ್ನು ಬಿತ್ತೆ ಅವಳ ಬಾಳನ್ನೇ ಹಾಳು ಮಾಡಲು ಹೊರಟಿವೆಲ್ಲ, ನೀನೆಂತಹ ನೀಚದ್ರೋಹಿ!
ಓಹೋ, ಬಂದೆಯ ನನ್ನ ಬದ್ಧ ಹೊಯ್ರಿ. ಆ ಉಳಿಸಿದ ಅಣ್ಣನಿಗೆ ವಿಷ ಕಕ್ಕಿದ ವಿಷನಾಗರ. ನನಗಿಂತ ಅವರೇ ಹೆಚ್ಚಾದರೆ ನಿನಗೆ.
ಬಡ ಜನರ ಜೀವನ ಜೊತೆ ಆಟ ಆಡುವ ನಿನ್ನಂತಹ ಗೋಮುಖ ವ್ಯಾಘ್ರನ ಜೊತೆ ಸೇರಿ ನರಕ ಕಾಣುವುದಕ್ಕಿಂತ ನ್ಯಾಯವಂತರ ಮನೆಯಲ್ಲಿ ಜೀತ ಮಾಡೋದು ಎಷ್ಟೋ ಆಸೆ.
ಹಾಗಾದರೆ ಅಲ್ಲೇ ಬಿದ್ದು ಸಾಯ್ಬೇಕತ್ತು, ಇಲ್ಲಿ ಯಾಕೆ ಬಂದೆ?
ನಿನ್ನ ಬಣ್ಣವನ್ನು ಬಯಲಿಗೆಳೆದು ಈ ಮನೆಯ ಮುಕ್ತಿ ನೀಡಲು, ಸ್ವರ್ಗದಲ್ಲಿರುವ ನನ್ನ ಹೆತ್ತವರ ಮನೆಗೆ ಶಾಂತಿ ನೀಡಲು ಬಂದೆ.
ಬಣ್ಣ, ನನ್ನ ಬಣ್ಣವನ್ನು ಬಯಲಿಗೆಳೆಯ ಮುನ್ನ ನಿನ್ನ ದೇಹವನ್ನು ಮಣ್ಣಿಗೆ ಅರ್ಪಿಸಿಬಿಡುವೆ.
ಅದು ನಿನ್ನಿಂದ ಸಾಧ್ಯವಿಲ್ಲ. ನಿನ್ನನ್ನು ಸುಡಲು ಸಿದ್ಧವಾಗಿದೆ ನನ್ನ ಪಿಸ್ತೂಲ್.
ಏ ಶಶಿ, ನನ್ನನ್ನೇನು ಮಾಡಬೇಡವೋ, ನನ್ನನ್ನು ಬಿಟ್ಟು ಬಿಡು. ನಿನಗೆ ಬರ್ತ ಕಾಸು ಬಿಟ್ಟು ಕೊಟ್ಟು ಬಿಡ್ತೇನೆ, ಬಿಟ್ಟು ಬಿಡು ಶಶಿ, ಬಿಟ್ಟು ಬಿಡು.
ನಿನ್ನ ಮಾತಿಗೆ ಮರಳಾಗಲು ನಾನೇನು ಸುಧಾ ಅಲ್ಲ, ಸಿಂಹದ ಮರೆ. ನಿನ್ನನ್ನು ಕೊಂದರೆ ನನಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಏ ವಜ್ರಕಾಂತ್, ಮುಗಿಯಿತು ನಿನ್ನ ಕತೆ.
ಹಾ ಸರ್, ನಮಸ್ಕಾರ.
ಓದೆಯ ದುರಳ, ಹೋಗು. ಅದು ಎಲ್ಲಿಗೆ ಹೋಗುತ್ತೀಯ ನಾನು ನೋಡುತ್ತೇನೆ. ಈ ಶಶಿಕಾಂತನ ಕೈಯಿಂದಲೇ ನಿನಗೆ ದುರ್ಮರಣ. ಹಾ, ನಿಲ್ಲು.